ಭಾರತೀಯ ದಲಿತ ಸಾಹಿತ್ಯ ಅಕಾಡೆಮಿ ನವದೆಹಲಿ ತಾಲೂಕಾ ಘಟಕ ಗಜೇಂದ್ರಗಡ ವತಿಯಿಂದ ಸಾಹಿತ್ಯ ಚಿಂತನಾಗೋಷ್ಠಿ ಕಾರ್ಯಕ್ರಮ ನಡೆಸಲಾಯಿತು. ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರ ಜೀವನ ಮತ್ತು ಅವರ ಸಾಹಿತ್ಯದ ಕೊಡುಗೆಗಳನ್ನು ಕುರಿತು ಪ್ರದೀಪ ಹೊಲ್ಲೂರ್ ಉಪನ್ಯಾಸ ಮಾಡಿ, ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರು ಕನ್ನಡ ಸಾಹಿತ್ಯ ಲೋಕಕ್ಕೆ ಅಮೂಲ್ಯ ಕೊಡುಗೆ ನೀಡಿದ್ದಾರೆ. ಅನೇಕ ಕವನ ಸಂಕಲನ, ಕತೆ, ಕಾದಂಬರಿ, ನಾಟಕಗಳನ್ನು ರಚಿಸಿ ಎಲ್ಲಾ ಪ್ರಕಾರದ ಸಾಹಿತ್ಯ ಕೃಷಿ ಮಾಡಿದ ಕವಿ. ಅವರು ರಚಿಸಿದ ಭಾವಗೀತೆಗಳು ಅಪಾರ ಜನಮನ್ನಣೆಗೆ ಪಡೆದಿವೆ. ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಅಮ್ಮ ನಾನು ದೇವರಾಣೆ ಬೆನ್ನೆ ಕದ್ದಿಲ್ಲಮ್ಮ, ಎಷ್ಟು ಕಾಲ ಒಟ್ಟಿಗಿದ್ದು ಎಷ್ಟು ಬೆರೆತರು ಅರಿತೇವೇನು ನಾವು ನಮ್ಮ ಅಂತರಾಳವ, ಇನ್ನು ಮುಂತಾದ ಭಾವಗೀತೆಗಳು ಪ್ರಸಿದ್ಧಿ ಪಡೆದಿವೆ. 85ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಾಧ್ಯಕ್ಷರಾಗಿ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಇನ್ನು ಅವರಿಗೆ ಸಂದ ಪುರಸ್ಕಾರಗಳು ಅಪಾರ ಎಂದು ಹೇಳಿದರು. ಶರಣಪ್ಪ ಬೇವಿನಕಟ್ಟಿಯವರು ಎಚ್.ಎಸ್.ವಿ ಅವರ ಕವನ ವಾಚನ ಮಾಡಿದರು. ಅಧ್ಯಕ್ಷತೆ ವಹಿಸಿದ್ದ ಶ್ರೀ ಎಚ್.ಆರ್. ಭಜಂತ್ರಿಯವರು ಸುಶ್ರಾವ್ಯವಾಗಿ ಭಾವಗೀತೆಗಳನ್ನು ಹಾಡುತ್ತಾ ಸಾಹಿತ್ಯ ವಿಮರ್ಶೆ ಮಾಡಿದರು. ಎಂಎಂ ಅರಳಿಗಿಡ ನಿರೂಪಿಸಿದರೆ ಎಸ್.ಎಸ್. ನರೇಗಲ್ ಅವರು ಸ್ವಾಗತಿಸಿದರು. ಶ್ರೀಯುತ ಬಿವಿ ಮುನವಳ್ಳಿ, ಶಂಕರ ಕಲ್ಲಿಗನೂರ್, ಎಜಿ ಬುದಿಹಾಳ್, ನೀಲಕಂಠ ಸವಣೂರ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಕಂಡು ಬರ್ತಕ್ಕಂಥವ್ರು ಇಲ್ಲಿ ನರಸಿಂಹಮೂರ್ತಿ ಆದ್ರ ಕಾವ್ಯದ ಗುರು ಯಾರಂದ್ರ ಕೆ.ಎಸ್. ನಿಸಾರ್ ಅಹಮದ್ ಅಂತವನನ್ನು ಕೃತಜ್ಞತೆಯಿಂದ ಇಂದಿಗೂ ಸಹಿತವಾಗಿ ಅವರು ಹೇಳ್ಕೊಳ್ತಾ ಬಂದಿರತಕ್ಕಂಥದ್ದನ್ನು ನಾವಿಲ್ಲಿ ಕಾಣಬಹುದು. ಇದು ಅವರ ಬಾಲ್ಯವಾದರೆ ಇನ್ನು ಅವರ ಶಿಕ್ಷಣವನ್ನು ನೋಡಿದಾಗ ನಮ್ಮ ಕರ್ನಾಟಕದ ಶ್ರೇಷ್ಠ ವಿಶ್ವವಿದ್ಯಾನಿಲಯವಾಗಿರ್ತಕ್ಕಂಥ ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ BA ಪದವಿಯನ್ನು ಪಡೆದುಕೊಳ್ತಕ್ಕಂಥದ್ದು. ಆ BA ಪದವಿಯನ್ನು ಪಡೆದ ನಂತರ ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡಿರ್ತಕ್ಕಂಥ HSV ಅವರು ಕನ್ನಡದ ಕಥನ ಕವನಗಳು ಎನ್ನುವಂತಹ ಮಹಾಪ್ರಬಂಧವನ್ನು ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಮಂಡಿಸುವುದರ ಮೂಲಕ PhD ಪದವಿಯನ್ನು ಸಹಿತವಾಗಿ ಪಡೆದುಕೊಂಡಿರ್ತಕ್ಕಂಥದ್ದು. ಹೀಗೆ ಸಾಧನೆ ಸಾಹಿತ್ಯವನ್ನು ಬರಿತಾ ಬರಿತಾ ಅದರ ಜೊತೆ ತಮ್ಮ ಶೈಕ್ಷಣಿಕವಾಗಿ ಮುಂದುವರಿಯುವಂಥದ್ದು, ಸಾಹಿತ್ಯವನ್ನು ರಚಿಸ್ತಾ ಹೋಗಿರ್ತಕ್ಕಂಥ ಇವರು. ನಂತರ ಹೊದ್ದೇಗೆರೆ ಹಳ್ಳಿಯ ಪರಿಸರಣ ಇವರಿಗೆ ವ್ಯಕ್ತಿತ್ವದ ಮೂಲ. ಈಗ ಕುವೆಂಪು ಅಂದರೆ ಮಲೆನಾಡಿನ ಚಿತ್ರಣ, ಬೇಂದ್ರೆ ಅಂದರೆ ಧಾರವಾಡದ ಚಿತ್ರಣ ಹೇಗೆ ಬರ್ತೈತಿ, ಇವರ ಇಲ್ಲಿ HSV ಅವರ ಸಾಹಿತ್ಯವನ್ನು ಹೊದ್ದೇಗೆರೆ ಪರಿಸರಣ ಸಂಪೂರ್ಣವಾಗಿ ಇವರ ಕಾವ್ಯದಲ್ಲಿ ಬರುತ್ತೆ. ಅಲ್ಲಿ ಬರ್ತಕ್ಕಂಥ ಕೆರೆಗಳು, ಕೆರೆಯ ಕೋಡಿ, ನಂತರ ಬಂದಿರತಕ್ಕಂಥ ಅಲ್ಲಿ ಈಚಲು ವನ ಕಂಡು ಬರ್ತಕ್ಕಂಥದ್ದು, ಆ ಈಚಲ ವನದ ಎಲ್ಲಾ ಪರಿಸರ ಇವರ ಸಾಹಿತ್ಯದೊಳಗ ಕಂಡು ಬಂದಿರತಕ್ಕಂಥದ್ದು. ಇಲ್ರಿ, ಪರಿಸರ ಅನ್ನುವಂಥದ್ದು ಯಾವ ಒಬ್ಬ ಕವಿಯ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ನಾವು ಪಂಪನಿಂದ ನೋಡ್ಕೊಂಡು ಬರ್ತೀವಿ. ಪಂಪ ಬನವಾಸಿಯನ್ನು ವರ್ಣನೆ ಮಾಡುವ ಹಾಗೆ ತನ್ನ ಕಾವ್ಯದಲ್ಲಿ ತರುವ ಹಾಗೆ ಇಲ್ಲಿಯೂ ಸಹಿತವಾಗಿ ಹೊದ್ದೇಗೆರೆಯ ಪರಿಸರವನ್ನು ತಮ್ಮ ಕಾವ್ಯದಲ್ಲಿ HSV ಅವರು ತಂದಿರತಕ್ಕಂಥದ್ದನ್ನು ನಾವು ಕಾಣಬಹುದಾಗಿರ್ತಕ್ಕಂಥ. ಹಾಗೆ HSV ಅವರ ಮುತ್ತಜ್ಜನ, ಆದರೂ ಮುತ್ತಜ್ಜನಾಗಿರ್ತಕ್ಕಂಥ ಕಲ್ಲೋಡು ಪುಟ್ಟಪ್ಪ ಅನ್ನುವಂಥವ್ರು ಒಬ್ಬ ಪ್ರಸಿದ್ಧ ಗಮಕ ಸಾಹಿತಿ ಆಗಿರ್ತಕ್ಕಂಥ ಒಂದು ನಾವು ಕಂಡು ಬರ್ತಕ್ಕಂಥದ್ದು. ಗಮಕ ಸಾಹಿತ್ಯವನ್ನು ಹಾಡುವಂಥ ಮೂಲಕ ಕನ್ನಡ ಸಾಹಿತ್ಯವನ್ನು ಹಾಡಿದಂಥವರು ಅದರ ಮೂಲಕ ಪ್ರೇರಣೆಯನ್ನು ಪಡೆದುಕೊಂಡು ಅಂದ್ರೆ ನೋಡಿ, ಇಂಥ ಸಾಹಿತಿಗಳ ಮಧ್ಯದಲ್ಲೇ ಬೆಳೆದಿರ್ತಕ್ಕಂಥ HSV ಅವರು ಅಗಾಧವಾಗಿ ಕನ್ನಡ ಸಾಹಿತ್ಯದ ವಿವಿಧ ರಂಗದೊಳಗೆ ಬೆಳೆದುಕೊಂಡಿರ್ತಕ್ಕಂಥದ್ದನ್ನು ನಾವು ಕಾಣಬಹುದು.